ಎಲ್ಲರಿಗೂ ನಮಸ್ಕಾರ. Rayarabhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಬಂದುಬಿಟ್ಟು ಕೆಲವೊಂದು ಮುಖ್ಯವಾಗಿರೋ ವಿಷಯನ ನಾನು ಚರ್ಚೆ ಮಾಡ್ತಿದ್ದೀನಿ. ಈ ವಿಷಯ ಬಂದ್ಬಿಟ್ಟು ಹಲವಾರು ಜನ ರಾಯರ ಭಕ್ತರಿಗೆ ಗೊತ್ತೇ ಇಲ್ಲ ಇದು. ಅಂದರೆ ರಾಯರ ಪೂಜೆ ಮಾಡುವಂಥವ್ರು ಕೆಲವೊಂದು ತಿಳ್ಕೊಬೇಕಾಗಿರುವಂಥ ಮಾಹಿತಿಗಳಲ್ಲಿ ಹಾಗೂ ಆಚರಣೆ ಮಾಡಬೇಕಾಗಿರುವಂಥ ಕೆಲವು ದಿನಗಳಲ್ಲಿ ಇದೊಂದು ಪ್ರಮುಖ ದಿನ ಹೌದು. ಎಷ್ಟೊಂದು ಜನಕ್ಕೆ ಈ ಒಂದು ದಿನ ನಾವು ರಾಯರಿಗೋಸ್ಕರ ಪೂಜೆ ಮಾಡಬೇಕು ಅನ್ನೋದು ಗೊತ್ತೇ ಇಲ್ಲ. ಎಲ್ಲರೂ ಸಾಮಾನ್ಯವಾಗಿ ಗುರುವಾರ ಮಾಡ್ತಾರೆ, ಬಟ್ ಆದರೆ ಈ ಒಂದು ದಿವಸ ಯಾರು ರಾಯರಿಗೆ ಅಷ್ಟು ಪೂಜೆನ ಮಾಡೋದಿಲ್ಲ. ಹಾಗಾಗಿ ನಾನು ಈ ಒಂದು ದಿನ ತುಂಬ ಮಹತ್ವಪೂರ್ಣವಾಗಿರುವಂಥ ದಿನ ಹಾಗೂ ತುಂಬ ಒಳ್ಳೆಯ ದಿನ, ತುಂಬ ವಿಶೇಷವಾಗಿರುವಂಥ ದಿನ ಹಾಗೂ ಸುಮಾರು ರೀಸೆಂಟಾಗಿ ಸುಮಾರು ಜನ ನನಗೆ ಫೋನ್ ಕಾಲ್ ಮಾಡಿ ಕೇಳ್ತಿದ್ದೀರಾ ಹಾಗೂ ಮೆಸೇಜ್ ಮಾಡ್ತಿದ್ದೀರಾ, ಎಷ್ಟು ರಾಯರ ಪೂಜೆ ಮಾಡಿದರೂ ಕೂಡ ನಮಗೆ ಕಷ್ಟಗಳೇ ಕಳೀತಾ ಇಲ್ಲ, ತುಂಬಾ ನಾವು ನೊಂದಿದ್ದೀವಿ, ನಾವು ಹೋಗ್ದಲೇ ಇರೋ ದೇವಸ್ಥಾನನೇ ಇಲ್ಲ, ರಾಯರಿಗೆ ಮಾಡಿಸಿರುವಂಥ ಸೇವೆಗಳೇ ತುಂಬಾ ಇವೆ, ರಾಯರಿಗೆ ನಾವು ತುಂಬ ಸೇವೆ ಮಾಡಿಸ್ಬಿಟ್ಟಿದ್ದೀವಿ, ಆದರೂ ಕೂಡ ನಮಗೇನು ಕಷ್ಟಗಳು ಕಳೆದೋಗ್ತಿಲ್ಲ, ರಾಯರು ಯಾಕೋ ನಮ್ಮ ಮೇಲೆ ಕರುಣೆ ತೋರಿಸ್ತಿಲ್ಲ, ರಾಯರು ನಿಜವಾಗ್ಲೂ ನಮ್ಮ ಬಾಳಲ್ಲಿ ಯಾಕೋ ಆಟ ಆಡಿಸ್ತಿದ್ದಾರೆ ಅಂತ ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಭಾವನೆ ಬಂದಿತ್ತು ಅಂದರೆ ಖಂಡಿತ ಈ ಒಂದು ದಿನ ನೀವು ರಾಯರಿಗೆ ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ನಿಮಗೆ ಎಲ್ಲ ಥರ ನೀವೇನೇನು ಕೇಳ್ಕೊತೀರಲ್ಲೋ ಅದೆಲ್ಲ ಸಿಗುತ್ತೆ. ನಾನು ಕೂಡ ಈ ಒಂದು ಎಕ್ಸ್ಪೀರಿಯೆನ್ಸ್ನ ನಾನು ಮಾಡಿದ್ದೀನಿ. ಸೊ ಆ ಒಂದು ದಿನ ಇನ್ನೇನು ತುಂಬ ಹತ್ತಿರದಲ್ಲೇ ಇದೆ ಹಾಗೂ ಪ್ರತಿ ತಿಂಗಳು 2 ಸಲ ಬರುತ್ತೆ ಆ ದಿನ ಬಂದುಬಿಟ್ಟು. ಆ ದಿನದ ಬಗ್ಗೆ ನಾನಿವತ್ತು ಚರ್ಚೆ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲರೂ ಸಂಪೂರ್ಣವಾಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಸೊ ಯಾವುದದು ಆ ದಿನ ತುಂಬ ವಿಶೇಷವಾಗಿರುವಂಥದ್ದು, ತುಂಬ ಮಹತ್ವಪೂರ್ಣವಾಗಿರುವಂಥದ್ದು ದಿನ ಬಂದ್ಬಿಟ್ಟು ಯಾವುದು ಅಂತ ಅಂದರೆ ರಾಯರಿಗೆ ತುಂಬಾ ಇಷ್ಟವಾಗಿರುವಂಥ ದಿನ ಹಾಗೂ ರಾಯರು ಭಕ್ತರಿಗೋಸ್ಕರ ತಾವು ಅವತ್ತಿನ ದಿವಸ ಧ್ಯಾನ ಉಪವಾಸ ಮಾಡುವಂಥ ದಿನವೇ ಅದು ಏಕಾದಶಿ. ಸೊ ಸುಮಾರು ಜನ ರಾಯರಿಗೆ ಗುರುವಾರ ತುಂಬ ಚೆನ್ನಾಗಿ ಪೂಜೆ ಮಾಡ್ತೀರಾ, ಆದರೆ ಏಕಾದಶಿ ದಿನಗಳಲ್ಲಿ ರಾಯರಿಗೆ ಪೂಜೆ ಮಾಡೋದನ್ನು ಮರಿತೀರಾ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ರಾಯರಿಗೆ ಏಕಾದಶಿ ದಿವಸದಂದು ಯಾರು ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾರಲ್ಲೋ ಅವರಿಗೆ ಆದಷ್ಟು ಬೇಗ ಒಂದು ಅನುಗ್ರಹನ ಆಶೀರ್ವಾದನ ಮಾಡ್ತಾರೆ. ಇದು ನನಗೂ ಆಗಿರುವಂಥ ಎಕ್ಸ್ಪೀರಿಯೆನ್ಸೇ. ಸೊ ಈ ವಿಡಿಯೋದಲ್ಲಿ ಹೇಳೋದೆಲ್ಲ ಪ್ರತಿಯೊಂದು ನನಗಾಗಿರೋ ಎಕ್ಸ್ಪೀರಿಯೆನ್ಸೇ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಏನಿದು ಏಕಾದಶಿ ಅಂತ ಅಂದಾಗ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ಮುಗಿದು 11ನೇ ದಿವಸ ಏನು ಬರುತ್ತಲ್ಲ, ನಾವು ಅದನ್ನು ಏಕಾದಶಿ ಅಂತ ಕರಿತೀವಿ. ನೀವು ಸೊ ಏಕಾದಶಿ ಯೂಶ್ವಲಿ ಈ ದಿವಸ ಏಕಾದಶಿ ಅಂತ ಕ್ಯಾಲೆಂಡರ್ಸಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ನಿಮ್ಮನೆ ಕ್ಯಾಲೆಂಡರ್ಸಲ್ಲಿ ನೀವು ನೋಡ್ಕೋಬೋದು, ಈ ದಿವಸ ಏಕಾದಶಿ ಇದೆ ಅಥವಾ ಯಾರು ಮುಂದೆ ಯಾವಾಗ ಏಕಾದಶಿ ಬರುತ್ತೆ ಅಂತ ನೀವು ನೋಡಿಕೊಂಡು ರಾಯರ ಒಂದು ಭಕ್ತರು ಯಾರ್ಯಾರು ಇದ್ದೀರಲ್ಲ ಈ ದಿನನ ಕಂಪಲ್ಸರಿ ನೀವು ಫಾಲೋ ಮಾಡಲೇಬೇಕಾಗುತ್ತೆ. ನನ್ನ ಪ್ರಕಾರ ಹೇಳೋದಾದರೆ ನೀವು ಖಂಡಿತ ನಿಮಗೆ ಆದಷ್ಟು ಬೇಗ ಒಳ್ಳೆಯ ಅನುಗ್ರಹ, ರಾಯರ ಅನುಗ್ರಹ ಆಶೀರ್ವಾದ ಸಿಗಬೇಕು ಅಂತಂದರೆ ಏಕಾದಶಿ ವ್ರತನ ಉಪವಾಸನ ಮಾಡೇ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾವು ಪ್ರತಿ ಗುರುವಾರ ಮಾಡೋದಕ್ಕೂ ರಾಯರಿಗೆ ಏಕಾದಶಿ ದಿವಸ ವಿಶೇಷವಾಗಿ ಸೇವೆ ಸಲ್ಲಿಸೋದಕ್ಕೂ ತುಂಬಾ ವ್ಯತ್ಯಾಸಗಳಿದೆ. ಸೊ ಏನು ಏಕಾದಶಿ ದಿವಸ ನಾವು ಅನುಸರಿಸಬೇಕಾಗಿರುವಂಥ ಕೆಲವೊಂದು ನೀತಿ ನಿಯಮಗಳೇನು ಅಂತ ನಾನು ತಿಳಿಸ್ತಾ ಬರ್ತೀನಿ. ಸೊ ನೀವು ರಾಯರಿಗೆ ಏಕಾದಶಿ ದಿವಸ ಬೆಳಗ್ಗೆ ಪೂಜೆ ಮಾಡ್ತೀರಾ ಅನ್ನೋದಾದರೆ ಏಕಾದಶಿ ದಿವಸ ನೀವು ಉಪವಾಸನ ಇರಲೇಬೇಕಾಗತ್ತೆ. ನೀವು ರಾಯರಿಗೆ ಸೇವೆ ಸಲ್ಲಿಸೋದಾದರೆ ಖಂಡಿತ ನೀವು ರಾಯರಿಗೆ ಉಪವಾಸ ಇರಲೇಬೇಕು. ಇದಕ್ಕೆ ಯಾಕೆ ಅಂತ ನಾನು ಹೇಳಬಲ್ಲೆ. ಯಾಕೆ ಅಂದರೆ ರಾಯರು ಅವತ್ತಿನ ದಿವಸ ತನ್ನ ನಂಬಿರುವಂಥ ಭಕ್ತರಿಗೆ ಒಳ್ಳೆಯದಾಗಲಿ ಅಂತ ವಿಷ್ಣು ದೇವರಲ್ಲಿ ಉಪವಾಸ ಇರ್ತಾರಂತೆ. ಹಾಗಾಗಿ ನಾವು ರಾಯರ ಹೆಸರಲ್ಲಿ ನಾವು ಉಪವಾಸ ಇರೋದ್ರಿಂದ ವಿಷ್ಣು ದೇವರದು ಹಾಗೂ ರಾಯರದು ಅನುಗ್ರಹ ನಮಗೆ ತುಂಬ ಜಲ್ದಿನೇ ಸಿಗುತ್ತೆ. ಹಾಗೂ ನಾವು ರಾಯರಿಗೆ ತುಂಬ ಒಂದು ಹತ್ತಿರದಲ್ಲಿ ಹೋಗ್ತೀವಿ ರಾಯರಿಗೆ ನಾವು. ಹಾಗಾಗಿ ಏಕಾದಶಿ ದಿವಸದಂದು ಉಪವಾಸ ಮಾಡಿದಷ್ಟು ನಮಗೆ ಫಲಗಳು ಆದಷ್ಟು ಬೇಗ ಸಿಗ್ತಾ ಹೋಗುತ್ತೆ. ಸೊ ಈ ಏಕಾದಶಿ ಸೇವೆ ಬಗ್ಗೆ ಸಂಪೂರ್ಣವಾಗಿ ವಿವರವಾಗಿ ತಿಳ್ಕೊಳ್ಳೋಣ. ಸೊ ನೀವು ಏಕಾದಶಿ ವ್ರತನ ಮಾಡ್ತೀರಾ ಅಂತ ನೀವೇನಾದರೂ ಸಂಕಲ್ಪ ಮಾಡ್ಕೊಂಡು ಈ ವರ್ಷ ಈ ನೆಕ್ಸ್ಟ್ ಬರೋಂಥ ಏಕಾದಶಿನ ನಾನು ಮಾಡ್ತೀನಿ ಅಂತ ನೀವು ಅಂದ್ಕೊಳ್ಳೋದಾದರೆ, ಬೆಳಗ್ಗೆ ಆದಷ್ಟು ಬೇಗ ಎದ್ಬಿಟ್ಟು ನೀವು ಸ್ನಾನ ಮಾಡ್ಕೊಂಡ್ಬಿಟ್ಟು ರಾಯರ ಮುಂದೆ ವಿಶೇಷವಾಗಿ ರಾಯರೇ ನನಗೆ ಈ ಒಂದು ನಿಮ್ಮದೇನು ಸಂಕಲ್ಪ ಇರುತ್ತಲ್ಲ, ಯಾವ ಕೆಲಸ ನೆರವೇರಬೇಕು ಅಥವಾ ಏನೋ ಒಂದು ಕೆಲಸ ಡಿಲೇ ಆಗ್ತಿದೆ ಅಂತ ಅಂದರೆ ಆ ಕೆಲಸದ ರಿಲೇಟೆಡಾಗಿ ರಾಯರಿಗೆ ಸಂಪೂರ್ಣವಾಗಿ ಸಂಕಲ್ಪ ಮಾಡಿಕೊಂಡು ರಾಯರಿಗೆ ಅಕ್ಷತೆನ ಹಾಕಿಬಿಟ್ಟು ನೀವು ಇವತ್ತಿನ ದಿವಸ ನಾನು ಸಂಪೂರ್ಣ ಉಪವಾಸ ವ್ರತನ ಇರ್ತೀನಿ ರಾಯರೇ, ನನಗೆ ಆದಷ್ಟು ಬೇಗ ನೀವು ನನಗೆ ನಾನು ಅಂದ್ಕೊಂಡಿರೋಂಥ ಕೆಲಸನೋ ಅಥವಾ ನನಗಾಗಬೇಕಿರೋಂಥದ್ದನ್ನು ದಯಪಾಲಿಸಿ ಅಂತ ನೀವು ಕೇಳಿಕೊಂಡು ಅವತ್ತಿನ ದಿವಸ ಉಪವಾಸ ಇರಬೇಕಾಗತ್ತೆ. ಸೊ ನಾನು ವೀಡಿಯೋದಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ ಏಕಾದಶಿ ದಿವಸ ನಾನು ಹೇಗೆ ಮಾಡ್ತೀನಿ ಅಂತ. ಸೊ ಏಕಾದಶಿ ದಿವಸ ನೀವು ರಾಯರಿಗೆ ಯಾವುದೇ ಥರ ಅಭಿಷೇಕನ ಮಾಡೋ ಹಾಗಿಲ್ಲ, ಅಭಿಷೇಕನೂ ಮಾಡೋ ಹಾಗಿಲ್ಲ, ತುಂಬ ಗ್ರ್ಯಾಂಡಾಗಿ ಅಲಂಕಾರನೂ ಮಾಡೋ ಹಾಗಿಲ್ಲ. ಸೊ ಸುಮ್ಮನೆ ಬಂದುಬಿಟ್ಟು ನೀವು ರಾಯರಿಗೆ ತುಳಸಿ ನೀರಲ್ಲಿ ರಾಯರ ವಿಗ್ರಹನೋ ಬೃಂದಾವನನೋ ಅಥವಾ ನಿಮ್ಮ ಮನೇಲಿ ಕೃಷ್ಣನ ಒಂದು ವಿಗ್ರಹ ಇತ್ತು ಅಂದರೆ ಕೃಷ್ಣನನ್ನು ಕೂಡ ನೀವು ತೊಳೆದುಬಿಟ್ಟು ತುಳಸಿ ನೀರಲ್ಲಿ ಎಲ್ಲ ಒರೆಸಿಟ್ಬಿಟ್ಟು ಬರೀ ತುಳಸಿಯನ್ನಷ್ಟೇ ರಾಯರಿಗೆ ಹಾಗೂ ಕೃಷ್ಣನಿಗೆ, ನಿಮ್ಮ ಮನೆ ಹತ್ರ ಪಾರಿಜಾತ ಹೂ ಸಿಕ್ತು ಅಂತ ಅಂದರೆ ಕೃಷ್ಣನಿಗೆ ಪಾರಿಜಾತ ಹೂವು ಅವತ್ತಿಡ್ಬೋದು. ತುಂಬಾ ವಿಶೇಷ ಏಕಾದಶಿ ದಿವಸ ಕೃಷ್ಣನಿಗೆ ಪಾರಿಜಾತ ಹೂವನ್ನು ಇಟ್ಟರೆ. ನಮ್ಮ ಮನೆ ಹತ್ರ ಸಿಕ್ಕಿತ್ತು ಅಂತ ನಾನು ಕೂಡ ಇಟ್ಟಿದ್ದೆ. ಸೊ ನೀವು ರಾಯರಿಗೆ ಯಾವುದೇ ಥರ ಹೂವು ಇಡೋಕ್ಕೆ ಬರಲ್ಲ, ಬರೀ ಕೃಷ್ಣನಿಗೆ ಇತ್ತು ಅಂದರೆ ಮಾಡ್ಕೋಬೋದು, ಅಥವಾ ಇಲ್ಲ ಅಂತ ಅಂದರೆ ಬರೀ ರಾಯರಿಗೆ ಅಷ್ಟೇ ತುಳಸಿಯನ್ನು ಇಟ್ಟು ಕೂಡ ಬಿಡಬಹುದು. ಸೊ ರಾಯರಿಗೆ ತುಳಸಿಗಳನ್ನೆಲ್ಲ ಇಟ್ಟಾದಮೇಲೆ ಎಂದಿನಂತೆ ನೀವು ಎಷ್ಟೊಂದು ಜನ ಈಗ ಈ ಇತ್ತೀಚಿನ ದಿನಗಳಲ್ಲಿ ಊದಿನ ಕಡ್ಡಿ ಬೆಳಗಬಾರ್ದು, ಕರ್ಪೂರದ ಆರತಿ ಬೆಳಗಬಾರ್ದು ಅಂತಾರೆ. ನಿಮ್ಮ ಸಮಾಧಾನಕ್ಕೋಸ್ಕರ ನೀವು ಮಾಡೋ ಹಾಗಿದ್ರೆ ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ರಾಯರಿಗೆ ತುಪ್ಪದ ದೀಪ ತುಂಬಾ ಇಷ್ಟ ಆಗಿರೋದ್ರಿಂದ ನೀವು ರಾಯರಿಗೆ ತುಪ್ಪದ ದೀಪನೇ ಕೂಡ ಹಚ್ಕೋಬೋದು. ಹಾಗೆ ಸುಮಾರು ಜನ ಕೇಳಿದರೆ ನನಗೆ, ಏಕಾದಶಿ ದಿವಸ ಯಾಕೆ ನಾವು ಉಪವಾಸ ಮಾಡಬೇಕು, ಏಕಾದಶಿ ಬಿಟ್ಟರೆ ಬೇರೆ ದಿವಸ ನಾವು ಪ್ರತಿ ಗುರುವಾರ ಮಾಡ್ತೀವಿ, ಮತ್ತು ಏಕಾದಶಿ ದಿವಸ ಮಾಡಬೇಕಾ ಅಂತ ಕೇಳೋದಾದರೆ, ನೀವು ಎಸ್ಪೆಷಲಿ ರಾಯರನ್ನ ಪೂಜೆ ಮಾಡ್ತಾಯಿದ್ದೀರಾ ಅನ್ನೋದಾದರೆ, ನೀವು ಪ್ರತಿ ಗುರುವಾರ ಉಪವಾಸ ಇದ್ಕೊಂಡು ಮಾಡೋದಕ್ಕಿಂತ ಏಕಾದಶಿ ದಿವಸಗಳಲ್ಲಿ ರಾಯರಿಗೆ ಉಪವಾಸ ಇದು ಮಾಡಿಕೊಂಡ್ರೆ, ಸೇವೆನ ಮಾಡ್ಕೊಂಡಿದ್ದಾಯ್ತಂದರೆ ತುಂಬಾ ಒಂದು ವಿಶೇಷವಾಗಿರುವಂಥ ಆದಷ್ಟು ಬೇಗ ನೀವು ಅನುಗ್ರಹನ ಪಡಿತೀರಾ. ಯಾಕೆ ಅಂತ ಅಂದರೆ ಏಕಾದಶಿ ದಿವಸದಂದು ಒಂದು ದಿವಸ ಉಪವಾಸ ಮಾಡಿದರೆ ನಮಗೆ ಹಲವಾರು ತೀರ್ಥಕ್ಷೇತ್ರಗಳಿಗೆ ಹೋಗಿ ಬಂದಷ್ಟು ಪುಣ್ಯ ಹಾಗೂ ಹಲವಾರು ಯಜ್ಞಯಾಗಾದಿಗಳನ್ನು ಮಾಡಿಸಿದಷ್ಟು ಪುಣ್ಯ ನಮಗೆ ಸಿಗುತ್ತಂತೆ. ಹಾಗಾಗಿ ಏಕಾದಶಿ ದಿವಸ ಒಂದೇ ಒಂದು ದಿವಸ ನಾವು ಉಪವಾಸ ಇರೋದ್ರಿಂದ ಇಷ್ಟೊಂದೆಲ್ಲ ನಾವು ಪುಣ್ಯಗಳನ್ನು ಪಡಿತೀವಿ ಅಂದಾಗ ನಮ್ಮ ಪಾಪಗಳೆಲ್ಲ ಆಲ್ಮೋಸ್ಟ್ ಎಲ್ಲ ನಾಶ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ರಾಯರನ್ನ ಪೂಜೆ ಮಾಡ್ತೀರಾ ಅಂದರೆ ಖಂಡಿತ ಏಕಾದಶಿಯ ಒಂದು ದಿವಸ ಮಾತ್ರ ನೀವು ರಾಯರಿಗೆ ಉಪವಾಸ ಮಾಡಿ, ಖಂಡಿತ ತುಂಬಾ ಒಳ್ಳೆಯದಾಗುತ್ತೆ. ನನಗೂ ಇದು ಆಗಿರುವಂಥ ಎಕ್ಸ್ಪೀರಿಯನ್ಸೇ, ಹಾಗಾಗಿ ನಾನು ನಿಮಗೆಲ್ರಿಗೂ ತಿಳಿಸ್ತಾ ಇರುವಂಥದ್ದು. ಹಾಗೆ ಕೆಲವೊಂದು ಕ್ವಶನ್ಸ್ನ ಕೇಳಿದ್ದೀರಾ, ಅದಕ್ಕೆ ನಾನು ಪ್ರತಿಯೊಂದಕ್ಕೂ ಈಗ ಉತ್ತರನ ಕೊಟ್ಕೊತ ಹೋಗ್ತೀನಿ. ಸಣ್ಣ ಸಣ್ಣ ಕ್ವಶನ್ಸ್ ಕೇಳಿದರೆ, ಏಕಾದಶಿ ದಿವಸ ರಾಯರಿಗೆ ಊದಿನ ಕಡ್ಡಿ ಹಾಗೂ ಕರ್ಪೂರಗಳನ್ನು ಹಚ್ಬೋದಾ ಅಂತ ಕೇಳಿದ್ದೀರಾ. ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ, ನಾನು ಹಚ್ತೀನಿ ಅನ್ನೋ ಮನಸ್ಸಿಗೆ ಬಂತು ಅಂದರೆ ಖಂಡಿತ ಹಚ್ಕೊಳ್ಳಿ. ಇಲ್ಲ ರಾಯರಿಗೆ ತುಪ್ಪದ ದೀಪಗಳನ್ನೇ ಕೂಡ ಬೆಳಗ್ಬೋದು. ಬಟ್ ರಾಯರಿಗೆ ಏಕಾದಶಿ ದಿವಸದಂದು ತುಪ್ಪದ ದೀಪ ಮಸ್ಟ್ ಹಚ್ಚಲೇಬೇಕಾಗುತ್ತೆ. ಎರಡೆರಡು ಬತ್ತಿ ಮಾಡ್ಕೊಂಡು ಹಚ್ಚಿದರೆ ಏನಾಗೋದಿಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವು ಏಕಾದಶಿ ದಿವಸ ರಾಯರ ಮಠಗಳಿಗೆ ಹೋಗ್ಬೋದಾ ಅಂತ ಕೇಳಿದರೆ, ಖಂಡಿತ ರಾಯರ ಮಠಗಳಿಗೆ ಹೋಗಿ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರನ ಹಾಕ್ಕೊಂಡು ನಿಮ್ಮ ಸಂಕಲ್ಪ ಏನಿದೆ ಅಲ್ಲೊಂದು ಸತಿ ಕೇಳಿಕೊಂಡು ರಾಯರಿಗೆ ನಮಸ್ಕಾರನ ಮಾಡಿ ಬರ್ಬೋದು. ಹಾಗೆ ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು, ರಾಯರಿಗೆ ನಾವು ಏಕಾದಶಿ ಉಪವಾಸ ಮಾಡ್ತೀವಿ ಹಾಗೂ ನಮ್ಮ ಮನೇಲಿ ತುಂಬ ಫಾಲೋ ಮಾಡೋದಕ್ಕಾಗಲ್ಲ, ಏಕಾದಶಿ ದಿವಸ ನಾವು ನಾನ್ ವೆಜ್ ಮಾಡಬಹುದಾ ಅಂತ ಕೇಳಿದಿರಾ. ದಯವಿಟ್ಟು ಏಕಾದಶಿ ದಿವಸ ನೀವು ಉಪವಾಸ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ರಾಯರ ಫೋಟೋ ಮನೇಲಿದೆ ಅನ್ನೋದಾದರೆ ಗುರುವಾರದಂದು ಹಾಗೂ ಏಕಾದಶಿ ದಿವಸದಂದು ದಯವಿಟ್ಟು ನಾನ್ ವೆಜ್ನ ಅವಾಯ್ಡ್ ಮಾಡಿ. ಯಾಕೆ ಅಂತ ಅಂದರೆ ರಾಯರಿಗೆ ಇದೆಲ್ಲ ಆಗ್ಬರೋದಿಲ್ಲ. ಹಾಗಾಗಿ ನೀವು ರಾಯರನ್ನ ಪೂಜೆ ಮಾಡ್ತಿದ್ದೀರಾ ಅಂತ ಅಂದರೆ ಬೆಟರ್ ಗುರುವಾರ ಹಾಗೂ ಏಕಾದಶಿ ದಿವಸಗಳಲ್ಲಿ ನಾನ್ ವೆಜ್ಜು ಹಾಗೂ ಎಗ್ ಆದರೆ ಎಗ್ಗು ಕೂಡ ಅವಾಯ್ಡ್ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಾವು ಏಕಾದಶಿ ಉಪವಾಸ ಇದ್ಕೊಂಡೆ ಬೇರೆ ಇನ್ನೇನಾದರೂ ಸೇವೆ ಮಾಡ್ಬೋದಾ ರಾಯರಿಗೆ ಅಂತ ಕೇಳಿದರೆ, ಖಂಡಿತ ಏಕಾದಶಿ ದಿವಸ ಉಪವಾಸ ಮಾಡೋದು ಒಂದು ದೊಡ್ಡ ಸೇವೆ. ಅದ್ರ ಜೊತೆಗೆ ನೀವು ರಾಯರ ಹೆಸರಲ್ಲಿ ಮೌನಾಚರಣೆ ಕೂಡ ಮಾಡ್ಬೋದು, ಮೌನವ್ರತನ. ಹಾಗೂ ನೀವು ಅವತ್ತಿನ ದಿನ ಪೂರ್ತಿ ಕಾಲಿಗೆ ಚಪ್ಪಲಿನ ಧರಿಸ್ದಲೇ ನಡೆದಾಡುವಂಥದ್ದು ಇರ್ಬೋದು, ಹಾಗೆ ಜಾಸ್ತಿ ಮಾತಾಡ್ದಲೇ ಇರುವಂಥದ್ದು, ಹಾಗೆ ಬರೀ ನೆಲದ ಮೇಲೆ ಊಟ ಮಾಡುವಂಥದ್ದು ಇರ್ಬೋದು. ಆ್ಯಕ್ಚುಲಿ ಉಪವಾಸ ಇರ್ತೀರಾ, ಬಟ್ ಆದರೂ ಹೇಳಿದ್ದು ಇದೊಂದು ಕೂಡ ಸೇವೆನೇ. ಹಾಗೂ ಬರೀ ನೆಲದ ಮೇಲೆ ಮಲಗುವಂಥದ್ದು, ಈ ರೀತಿ ಆಗಿರುವಂಥ ಸೇವೆಗಳನ್ನು ಕೂಡ ನೀವು ಮಾಡ್ಕೋಬೋದು. ಇನ್ನು ಕೆಲವೊಂದು ತುಂಬಾ ಎಚ್ಚರಿಕೆ ವಹಿಸಬೇಕಾಗಿರುವಂಥ ಮಾಹಿತಿ ಏನು ಬಂದುಬಿಟ್ಟು, ನಾವು ಏಕಾದಶಿ ದಿವಸ ಉಪವಾಸ ಮಾಡುವಂಥವ್ರು, ನಾನು ಎಸ್ಪೆಷಲಿ ಹೇಳ್ತಿರೋಂಥದ್ದು ಅವರಿಗೆ, ಉಪವಾಸ ಮಾಡುವಂಥವ್ರು ಆದಷ್ಟು ರಾಯರ ಹಾಗೂ ವಿಷ್ಣು ದೇವರ ಕೃಷ್ಣನ ಒಂದು ಸ್ಮರಣೆನ ಮಾಡ್ಕೊಳ್ಳಿ. ಅನಾವಶ್ಯಕವಾಗಿ ಜಗಳ ಆಡೋದು ಬೇಡ, ಅನಾವಶ್ಯಕವಾಗಿ ಮಾತಾಡೋದು ಬೇಡ. ಅವತ್ತಿನ ದಿವಸ ತುಂಬ ಸೈಲೆಂಟಾಗಿದ್ಬಿಟ್ಟು ರಾಯರ ಹೆಸರಾಗಿರ್ಬೋದು, ವಿಷ್ಣುವಿನ ಹೆಸರಾಗಿರ್ಬೋದು ಹಾಗೂ ಕೃಷ್ಣನ ಹೆಸರಾಗಿರ್ಬಹುದು, ಅವ್ರದ್ದಷ್ಟನ್ನೇ ನೀವು ಮನಸ್ಸಿನಲ್ಲಿ ಆದಷ್ಟು ಸ್ಮರಣೆ ಮಾಡ್ಕೊತ ರಾಘವೇಂದ್ರ ರಾಘವೇಂದ್ರ ಅಂತ ಮನಸ್ಸಿನಲ್ಲಿ ಹೇಳ್ಕೊತ ಅವತ್ತಿನ ದಿನ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ಇಲ್ಲ ನಾವು ಆಫೀಸಿಗೆ ಹೋಗ್ತೀವಿ ಅಥವಾ ನಮಗೇನಾದರೂ ಬೇರೆ ಕೆಲಸ ಇರುತ್ತೆ, ನಾವು ಈ ರೀತಿ ಎಲ್ಲ ಮಾಡೋಕ್ಕಾಗಲ್ಲ ಅನ್ನೋರು ಹಾಗೆ ನಿಮ್ಮ ಕೆಲಸಗಳಲ್ಲಿ ನೀವು ತೊಡಗ್ಬೋದು, ಪರವಾಗಿಲ್ಲ. ಬಟ್ ಮನೆಯಲ್ಲಿ ಫ್ರೀ ಇರೋವಂಥವ್ರು ಅನಾವಶ್ಯಕವಾಗಿ ಯಾರ ಹತ್ರನೂ ಮಾತಾಡೋ ಹಾಗಿಲ್ಲ. ಹಾಗೆ ಜಾಸ್ತಿ ಜಗಳ ಆಡುವಂಥದ್ದಾಗಿರ್ಬೋದು, ತುಂಬ ಜೋರು ಜೋರಾಗಿ ಮಾತಾಡೋವಂಥದ್ದು ಅವೆಲ್ಲ ಮಾಡಬಾರ್ದು. ನೆಕ್ಸ್ಟ್ ಬಂದುಬಿಟ್ಟು ನಾವು ಉಪವಾಸನ ಮಾಡೋದಕ್ಕಾಗಲ್ಲ, ಬಟ್ ನಾವು ಫ್ರೂಟ್ಸು, ಹಾಲು, ಹಣ್ಣು, ಫ್ರೂಟ್ ಜ್ಯೂಸಸ್ನ ಕುಡಿಬೋದಾ ಏಕಾದಶಿ ದಿವಸ ಉಪವಾಸ ಇದ್ಕೊಂಡು ಅಂತ ಅಂದರೆ ಖಂಡಿತ ಕುಡಿಬೋದು. ಇನ್ ಕೇಸ್ ನಮಗೆ ಏನಾದರೂ ಒಟ್ಟು ಈಗ ಎಷ್ಟೊಂದು ಜನ ಮೆಡಿಕೇಷನಲ್ಲಿರ್ತಾರೆ, ಟ್ಯಾಬ್ಲೆಟ್ಸ್ ತೊಗೊಳ್ಳೋರು ಇರ್ತಾರೆ, ಅವರು ಬೇಕಿದ್ದರೆ ಅವಲಕ್ಕಿನ ತಿನ್ಬಹುದು, ಏನೂ ತೊಂದರೆ ಇಲ್ಲ. ಹಾಗೆ ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಈ ಏಕಾದಶಿನ ಎಷ್ಟು ದಿವಸ ಅಂತ ಮಾಡಬೇಕು ಅಂತ ನೀವು ಕೇಳಿದ್ದೀರಾ. ನಿಮ್ಮ ಸಂಕಲ್ಪ ಈಡೇರೋವರೆಗೂ ನೀವು ಮಾಡ್ಬೋದು. ಅಥವಾ ನನಗೆ ಏಕಾದಶಿ ಮಾಡಿದಾಗಿಂದ ತುಂಬಾ ಒಳ್ಳೆಯದಾಗಿದೆ, ನಾನು ಲೈಫ್ ಟೈಮ್ ಇದನ್ನು ಕಂಟಿನ್ಯೂ ಮಾಡ್ತೀನಿ ಅಂತ ಅಂದರೂ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಕೆಲವು ಮತ್ತೊಬ್ಬರು ಕೇಳಿದರೆ ರಾಯರಿಗೆ ನಾವು ಏಕಾದಶಿ ದಿವಸ ಹಾಲುನ ನೈವೇದ್ಯಕ್ಕೆ ಇಡ್ಬೋದಾ ಅಂತ. ದಯವಿಟ್ಟು ರಾಯರಿಗೆ ಯಾವುದೇ ಥರದ ನೈವೇದ್ಯಗಳನ್ನು ಕೂಡ ನಾವು ಮಾಡೋದಿಲ್ಲ ಏಕಾದಶಿ ದಿವಸ, ಹಾಗಾಗಿ ಹಾಲು ಕೂಡ ಇಡ್ದಲ್ಲಿರುವಂಥದ್ದು ಉತ್ತಮ. ನೆಕ್ಸ್ಟ್ ಬಂದುಬಿಟ್ಟು ರಾಯರಿಗೆ ಪಂಚಾಮೃತ ಅಭಿಷೇಕ ಏಕಾದಶಿ ದಿವಸ ಮಾಡ್ಬೋದಾ ಅಂತ ಕೇಳಿದ್ದಾರೆ. ಅದು ಕೂಡ ಮಾಡೋ ಹಾಗಿಲ್ಲ. ಹಾಗೆ ಯಾವುದೇ ಥರ ಹೂವು ಹಣ್ಣುಗಳನ್ನು ಕೂಡ ನೀವು ರಾಯರಿಗೆ ಅರ್ಪಣೆ ಮಾಡೋ ಹಾಗಿಲ್ಲ. ಅವತ್ತಿನ ದಿವಸ ಸುಮ್ಮನೆ ನೀರಲ್ಲಿ ತೊಳೆದುಬಿಟ್ಟು, ತುಳಸಿಯ ನೀರಲ್ಲಿ ತೊಳೆದ್ಬಿಟ್ಟು ಫೋಟೋಗೊಂದ್ಬಿಟ್ಟು ಗಂಧನ ಇಟ್ಬಿಟ್ಟು ತುಳಸಿಯಲ್ಲಿ ಅಲಂಕಾರ ಮಾಡಿದರೆ ಅಷ್ಟೇ, ರಾಯರಿಗೆ ಏಕಾದಶಿ ಸೇವೆ ಅವತ್ತಿಗೆ ಮುಗೀತು ಅಂತ. ಸೊ ನೆಕ್ಸ್ಟ್ ನಾವು ಏಕಾದಶಿ ಯಾವಾಗ ನಾವು ಮುಗಿಸ್ಬೇಕು ಅಥವಾ ಹೇಗೆ ಏಕಾದಶಿನ ನಾವು ಮುಗಿಸ್ಬೇಕು ಅಂತ ಅನ್ನೋದಾದರೆ, ನೀವು ರಾತ್ರಿ ಈ ಎಷ್ಟೊಂದು ಜನ ಉಪವಾಸ ಇದ್ಬಿಟ್ಟು ರಾತ್ರಿ ಅನ್ನನೋ ಅಥವಾ ಬೇರೆ ಮಾಡಿರೋಂಥ ಡಿನ್ನರ್ನೋ ತಿನ್ಕೊಂಡ್ಬಿಡ್ತಾರೆ. ಆದರೆ ಏಕಾದಶಿ ದಿವಸ ಹಾಗೆ ಮಾಡೋದಕ್ಕೆ ಬರೋದಿಲ್ಲ. ನೀವು ಏಕಾದಶಿ ದಿವಸ ರಾತ್ರಿಯೂ ಕೂಡ ಸ್ವಲ್ಪ ಹಣ್ಣು ಅಥವಾ ಬೇರೆ ಅವಲಕ್ಕಿನೋ ಏನಾದರೂ ತಿಂದ್ಬಿಟ್ಟು ಬೆಳಗ್ಗೆ ಮತ್ತೆ ಸ್ನಾನ ಮಾಡ್ಕೊಂಡ್ಬಿಟ್ಟು ರಾಯರಿಗೆ ದೀಪ ಹಚ್ಚಿ ರಾಯರಿಗೆ ನೀವೇನು ನೈವೇದ್ಯನ ಇಡ್ತೀರಲ್ಲೋ ಆವಾಗ ಏಕಾದಶಿಯ ಮುಗಿದ ಮಾರನೇ ದಿವಸ ಏನು ನೈವೇದ್ಯ ಇಡ್ತೀರಲ್ಲೋ ರಾಯರಿಗೆ ಅದನ್ನು ನೈವೇದ್ಯ ಮಾಡಿಬಿಟ್ಟು ತದನಂತರ ಆ ಪ್ರಸಾದವನ್ನು ನೀವು ಸ್ವೀಕಾರ ಮಾಡಿದ್ಮೇಲೆ ಏಕಾದಶಿನ ಮುಗಿಸ್ಬೋದು. ಇದೊಂದು ತಪ್ಪು ತುಂಬ ಜನ ಮಾಡ್ತೀರಾ. ಹಾಗಾಗಿ ನಾನು ಹೇಳ್ತಿರೋವಂಥದ್ದು, ಏಕಾದಶಿ ರಾತ್ರಿ ಮುಗಿಯುತ್ತೆ ಅಂದ್ಕೊಂಡ್ಬಿಟ್ಟು ರಾತ್ರಿ ಹೊಟ್ಟೆ ತುಂಬ ತಿನ್ಬಿಡ್ತೀರಾ. ದಯವಿಟ್ಟು ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ರಾತ್ರಿಯೂ ಕೂಡ ಉಪವಾಸ ಇರಬೇಕಾಗತ್ತೆ. ಅಥವಾ ಆಗೋದಿಲ್ಲ ನನಗೆ ತುಂಬ ಉಪವಾಸ ಇದ್ದೀನಿ ನಾನು ಆಗೋದಿಲ್ಲ ಅನ್ನೋರು ನೀವು ಅವಲಕ್ಕಿನಾದರೂ ಆಗಿರ್ಬೋದು. ಅವಲಕ್ಕಿ ಅಂತಂದರೆ ಬೆಲ್ಲ ಅವಲಕ್ಕಿನ ನೀವು ಮಿಕ್ಸ್ ಮಾಡ್ಕೊಂಡು ತಿನ್ನುವಂಥದ್ದಾಗಿರ್ಬೋದು, ಅಥವಾ ಹಣ್ಣು ಹಾಲು ಕೂಡ ಕುಡಿದು ಮಲಗಬಹುದು. ಬಟ್ ಮಾರನೇ ದಿವಸನೇ ಕೂಡ ಅದನ್ನು ಬಿಡಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಕೆಲವೊಬ್ಬರು ಕೇಳಿದ್ದೀರಾ ಏಕಾದಶಿ ವ್ರತನ ಕಂಪಲ್ಸರಿ ಮಾಡಲೇಬೇಕಾ ಅಂತ. ನನ್ನ ಪ್ರಕಾರ ನೀವು ರಾಯರಿಗೆ ಖಂಡಿತ ಏಕಾದಶಿ ಉಪವಾಸನ ಮಾಡಲೇಬೇಕು. ಯಾಕೆ ಅಂತ ಅಂದರೆ ಸುಮಾರು ಜನಕ್ಕೆ ಸುಮಾರು ಥರ ಕಷ್ಟಗಳಿದೆ, ಅವೆಲ್ಲ ಆದಷ್ಟು ಬೇಗ ಪರಿಹಾರ ಆಗಬೇಕು ಅಂತ ಅಂದರೆ ರಾಯರಿಗೆ ಏಕಾದಶಿ ಸೇವೆನ ಮಾಡೋದ್ರಿಂದ ಆದಷ್ಟು ಬೇಗ ಪರಿಹಾರ ಕೂಡ ಆಗುತ್ತೆ. ಅದು ನನಗಾಗಿರೋ ಎಕ್ಸ್ಪೀರಿಯನ್ಸ್ ಕೂಡ ಹೌದು. ಹಾಗಾಗಿ ನಾನು ನಿಮ್ಗೆ ಹೇಳ್ತಿರೋದು, ನಿಮ್ಮ ಸಮಸ್ಯೆಗಳೇನಿದ್ರು ಆದಷ್ಟು ಬೇಗ ಪರಿಹಾರ ಆಗಲೇಬೇಕು ಅನ್ನೋದಾದರೆ ರಾಯರಿಗೆ ಏಕಾದಶಿ ಉಪವಾಸನ ನೀವು ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ಮಾಹಿತಿ ಬಂದ್ಬಿಟ್ಟು, ಏಕಾದಶಿ ದಿವಸ ನೀವು ರಾಯರಿಗೆ ಇನ್ನೊಂದು ರೀತಿಯಲ್ಲಿ ಕೂಡ ಸೇವೆ ಮಾಡ್ಬೋದು. ನೀವು ರಾಯರಿಗೆ ಅಂದರೆ ರಾತ್ರಿ ಮಲಗುವಂಥ ಸಮಯದಲ್ಲಿ ಬರೀ ನೆಲದ ಮೇಲೆ ಕೂಡ ರಾಯರಿಗೆ ಮಲಗಿ ಅದು ಕೂಡ ಒಂದು ಸೇವೆ ಆಗುತ್ತೆ ರಾಯರಿಗೆ.
ಇಷ್ಟು ಬಂದುಬಿಟ್ಟು ಏಕಾದಶಿ ದಿವಸಂದು ಮಾಡ್ಬೋದಾದಂಥ ಸೇವೆಗಳಿರುತ್ತೆ. ಇನ್ ಕೇಸ್ ನೀವು ರಾಯರಿಗೆ ಉಪವಾಸ ಮಾಡೋದಕ್ಕಾಗಲ್ಲ ಅಂತ ಅಂದರೂ ಪರವಾಗಿಲ್ಲ, ರಾಯರಿಗೆ ಹೂವುಗಳನ್ನು, ಹಣ್ಣುಗಳನ್ನು ಏನೇ ಜಾಸ್ತಿ ಆಡಂಬರವಾಗಿ ಏಕಾದಶಿ ದಿವಸ ನೀವು ರಾಯರಿಗೆ ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಇರೋ ಅಂಥದ್ರಲ್ಲೇ ಸಿಂಪಲಾಗಿ ರಾಯರಿಗೆ ಪೂಜೆನ ಮಾಡಿ. ಹಾಗೆ ಕೆಲವೊಬ್ಬರು ಇದೊಂದು ಕೂಡ ತಪ್ಪನ್ನು ಮಾಡ್ತಾರೆ. ಇವತ್ತು ಏಕಾದಶಿ ಅಂತ ಗೊತ್ತಾದ ದಿವಸ ಏಕಾದಶಿ ದಿವಸನೇ ತುಳಸಿ ಗಿಡದಿಂದ ತುಳಸಿಯನ್ನು ಕಿತ್ತಿ ರಾಯರಿಗೆ ಇಡಕ್ಕೆ ಹೋಗ್ತಾರೆ. ಅದು ಕೂಡ ಒಂದು ತುಂಬಾ ದೊಡ್ಡ ತಪ್ಪು. ಏಕಾದಶಿ ದಿವಸ ತುಳಸಿ ಗಿಡನ ಕೀಳೋ ಹಾಗಿಲ್ಲ. ತುಳಸಿಯ ಒಂದು ಎಲೆನೂ ಕೂಡ ಏಕಾದಶಿ ದಿವಸ ನಾವು ಕೀಳೋ ಹಾಗಿಲ್ಲ. ಯಾಕೆ ಅಂತಂದರೆ ಅದು ತುಂಬ ದೊಡ್ಡ ಅಪರಾಧ ಹಾಗೂ ತುಂಬ ದೊಡ್ಡ ದೋಷ ಆಗುತ್ತೆ. ವಿಷ್ಣುಗೆ ತುಂಬಾ ಕೋಪ ಬರುವಂಥದ್ದಾಗುತ್ತೆ. ತುಳಸಿ ದೇವಿಯ ಶಾಪ ಕೂಡ ಸಿಗುತ್ತೆ ಅಂತ ಅಂತಾರೆ. ನನಗೂ ಇದ್ರ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿಲ್ಲ. ಹಾಗಾಗಿ ಏಕಾದಶಿ ದಿವಸ ತುಳಸಿ ಗಿಡಕ್ಕೆ ನಾವು ನೀರನ್ನು ಹಾಕೋದಿಲ್ಲ. ಹಾಗೆ ಅಥವಾ ತುಳಸಿ ಗಿಡದಿಂದ ತುಳಸಿ ಎಲೆಗಳನ್ನು ಕಿತ್ತಿ ರಾಯರಿಗೂ ಕೂಡ ಇಡೋ ಹಾಗಿಲ್ಲ. ಮತ್ತು ನಾವೇನು ಮಾಡ್ಬೋದು ಅಂತಂದರೆ, ಏಕಾದಶಿ ಇದೆ ಅನ್ನೋ ಹಿಂದಿನ ದಿವಸ ನಾವು ತುಳಸಿ ಗಿಡದಿಂದ ತುಳಸಿನ ಕಿತ್ತಿಟ್ಕೋಬೋದು. ಅಥವಾ ನಿಮಗೆ ತುಳಸಿ ಕಟ್ಟಿರೋವಂಥ ಹಾರ ಸಿಗುತ್ತೆ ಅನ್ನೋದಾದರೆ ಅದನ್ನೇ ತೊಗೊಂಬಂದು ಇಟ್ಕೊಂಡು ಬೆಳಗ್ಗೆಗೆ ನೀವು ರಾಯರಿಗೆ ಹಾಕ್ಬೋದು. ಸೊ ಇದು ಬಂದುಬಿಟ್ಟು ನನಗೆ ಸುಮಾರು ಜನ ಕೇಳಿರುವಂಥ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಬಿಟ್ಟು ರಾಯರ ಏಕಾದಶಿನ ಹೇಗೆ ಮಾಡಬೇಕು ಅಂತ ನಾನು ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಡೌಟ್ ಇತ್ತು ಅನ್ನೋದಾದರೆ ಅಥವಾ ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಕ್ವಶನ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ಅದಕ್ಕೆ ಖಂಡಿತ ರಿಪ್ಲೈ ಮಾಡೇ ಮಾಡ್ತೀನಿ. ಸೊ ಇದು ಬಂದುಬಿಟ್ಟು ರಾಯರಿಗೆ ಏಕಾದಶಿ ದಿವಸ ಮಾಡಬೇಕಾಗಿರುವಂಥದ್ದು ವಿಶೇಷ ಸೇವೆ. ಇನ್ನೇನು ಏಕಾದಶಿ ತುಂಬ ಹತ್ತಿರದಲ್ಲೇ ಇದೆ. ನಿಮಗೆ ಈ ವಿಡಿಯೋ ಸಿಕ್ಕಿದೆ ಅಂತಂದರೆ ಖಂಡಿತ ಈ ವಿಡಿಯೋನ ನೋಡಿಬಿಟ್ಟು ನಾನು ಹೇಳಿರುವಂಥ ಕೆಲವೊಂದು ನಿಯಮಗಳನ್ನು ಪಾಲಿಸಿದರೆ ಆದರೆ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಇದು ನನ್ನ ಒಪಿನಿಯನ್ ಕೂಡ ಹೌದು. ಹಾಗಾಗಿ ರಾಯರ ಏಕಾದಶಿ ಉಪವಾಸನ ಎಲ್ಲರೂ ಮಾಡಿ ಅಂತ ಹೇಳ್ತಾ ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.